NRLM ಕಳೆದ 2 ವರ್ಷದಲ್ಲಿ ಸುಮಾರು 100 ಕೋಟಿಗಳಷ್ಟು ಮಹಿಳೆಯರಿಗೆ ನೇರವಾಗಿ ಅವರಿಗೆ ಆರ್ಥಿಕ ಸಹಾಯವನ್ನು ಕೊಟ್ಟಿದ್ದೀವಿ. ಆದರೆ ಅವ್ರು ಎಷ್ಟು ಮೌಲ್ಯಯುತವಾಗಿ ಕೆಲಸ ಮಾಡ್ತಾ ಇದ್ದಾರೆ, ದುಡಿಮೆ ಮಾಡ್ತಾ ಇದ್ದಾರೆ, ಅದನ್ನ ಮೇಲುಸ್ತುವಾರಿ ಮಾಡುವಂಥ ಜವಾಬ್ದಾರಿ ಕನ್ಸರ್ನ್ ಗ್ರಾಮ ಪಂಚಾಯತಿಗಳದ್ದು, ನಿಮ್ಮ ಗ್ರಾಮ ಪಂಚಾಯತಿ ಮಟ್ಟದ ಒಕ್ಕೂಟಗಳದ್ದು. ಅದನ್ನ ಸ್ವಲ್ಪ ತಾವೆಲ್ಲ ಸೀರಿಯಸ್ ಆಗಿ ನೋಡಬೇಕು. ಅವ್ರ ಅಕೌಂಟ್ಸ್ನ ಪ್ರಾಪರ್ ಆಗಿ ಒಮ್ಮೆ ಆಡಿಟ್ ಮಾಡಿಸ್ಬೇಕು, ಅದು ಕೂಡ ಮ್ಯಾಂಡೇಟ್ರಿ ಇದೆ. ಮತ್ತೆ ಅವ್ರಿಗೆ ಹ್ಯಾಂಡ್ ಹೋಲ್ಡಿಂಗ್ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಂತ ಕಡೆ ಹ್ಯಾಂಡ್ ಹೋಲ್ಡಿಂಗ್ ಮಾಡಬೇಕು. ಅವ್ರಿಗೆ SHG ಭವನಗಳನ್ನು ಮಾಡಿಕೊಡ್ಬೇಕು, ಮೀಟಿಂಗ್ ಮಾಡೋದಕ್ಕೆ ಒಂದು ಸ್ಪೇಸ್ ಮಾಡಿಕೊಡ್ಬೇಕು, ಇವೆಲ್ಲ ಇದೆ. ಅವನ್ನೆಲ್ಲ ತಾವು ಮಾಡ್ತೀರಾ ಅನ್ನೋ ನಿರೀಕ್ಷೆ ಇದೆ. ಸ್ವಚ್ಛತೆ ಮುಖ್ಯಮಂತ್ರಿಗಳಿಂದ, ಚೀಫ್ ಸೆಕ್ರೆಟರಿ ಅವರಿಂದ ಸುತ್ತೋಲೆ ಬಂದಿದೆ, ಬಹುಶಃ ನಿಮಗೆಲ್ಲ ರೀಚ್ ಆಗಿದೆ ಅಂತ ಭಾವಿಸಿದ್ದೀನಿ. ಬಹಳ ಗಂಭೀರವಾಗಿ ತೆಗೆದುಕೊಂಡಿರುವಂಥ ವಿಚಾರ. ಯಾವುದೇ ಹೈವೇಗಳಲ್ಲಿ ಎಲ್ಲೇ ಹೋದಂಥ ಸಂದರ್ಭದಲ್ಲಿ ರೋಡಿನ ಎರಡೂ ಬದಿಗಳಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ ಇವು ಯಥೇಚ್ಛವಾಗಿ ಬಿದ್ದಿರೋ ಅಂಥದ್ದು, ಚರಂಡಿಗಳನ್ನು ತಾವು ಸ್ವಚ್ಛವಾಗಿ ಇಟ್ಕೊಳ್ಳದೇ ಇರೋ ಅಂಥದ್ದು, ಇವನ್ನೆಲ್ಲನೂ ಕೂಡ ಉಲ್ಲೇಖಿಸಿ ಮುಖ್ಯ ಕಾರ್ಯದರ್ಶಿಗಳು ಪತ್ರ ಬರೆದಿದ್ದಾರೆ. ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದ್ದೀವಿ. ತಾವು ಬಹಳ ಸೀರಿಯಸ್ ಆಗಿ ತಗೊಂಡು ಇದನ್ನ ಮೇಲುಸ್ತುವಾರಿ ಮಾಡಬೇಕು ಅನ್ನೋ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನ ಬಹಳ ಗಂಭೀರವಾಗಿ ತಾವು ತೆಗೆದುಕೊಳ್ಬೇಕು. ಒಂದು ಮಿಷನ್ ಮೋಡಲ್ಲಿ ಅದರಲ್ಲೂ ಅಷ್ಟೇ ನಿಮಗೆ 30% ದುಡ್ಡು 10-10 ಲಕ್ಷ ಒಂದೊಂದು ಪಂಚಾಯತಿನಲ್ಲಿ ಲಭ್ಯ ಇದೆ ನಿಮಗೆ ಬರೀ ಸ್ವಚ್ಛತೆಗೆ. ಬಟ್ ಅದನ್ನ ಎಷ್ಟು ಪ್ರಾಮಾಣಿಕವಾಗಿ ನಾವು ಮಾಡಿಸ್ತಾ ಇದೀವಿ ಅನ್ನೋ ಪ್ರಶ್ನೆಯನ್ನ ನೀವೇ ಹಾಕೋಬೇಕು. ಮುಂದಿನ ದಿನಗಳಲ್ಲಿ ಎಲ್ಲ ಹಳ್ಳಿಗಳ ಚರಂಡಿಗಳನ್ನು ಸ್ವಚ್ಛ ಮಾಡ್ಕೊಳ್ಳುವಂಥದ್ದು ಅವೆಲ್ಲವಕ್ಕೂ ಕೂಡ ಆದ್ಯತೆ ಕೊಡಿ. ಸಾರ್ವಜನಿಕರ ಪಬ್ಲಿಕ್ ಡೊಮೈನ್ನಲ್ಲಿ ಇಷ್ಟೂ ಮಾಹಿತಿಗಳಿರುತ್ತೆ, ಯಾರು ಬೇಕಾದರೂ ಪ್ರಶ್ನೆ ಮಾಡ್ಬೋದು. ಪ್ರಶ್ನೆ ಮಾಡೋ ಹಂತಕ್ಕೆ ನಾವು ಹೋಗ್ಬಾರ್ದು. ಅವ್ರನ್ನ ನಮ್ಮ ಭಾಗಿದಾರರನ್ನಾಗಿ ಮಾಡ್ಕೊಳ್ಬೇಕು. ಅವ್ರು ಕೊಡೋ ಅಂಥ ಮಾಹಿತಿಯನ್ನ ವಿನಮ್ರವಾಗಿ ಸ್ವೀಕರಿಸಿ ಅದಕ್ಕೇನು ಕ್ರಮ ತಗೋಬೇಕು ತಗೊಳ್ಳಿ. ಅದು ನಾವು ಮಾಡಬೇಕಾಗಿರುವಂಥ ಕೆಲಸ. ದಯವಿಟ್ಟು ಆ ಕೆಲಸ ಮಾಡಬೇಕು ಅಂತ ಹೇಳ್ತಾ, ಅಂತಿಮವಾಗಿ ತಮಗೆಲ್ಲ ಗೊತ್ತಿದೆ, ಐತಿಹಾಸಿಕ ಅಮೆಂಡ್ಮೆಂಟ್, ಹೊಸ ರೂಲ್ಸ್ ಫಾರ್ಮೇಷನ್ ಆಗಿ ಮೊನ್ನೆ ಕಳೆದ ವಾರ ರಿಸೀವ್ ಮಾಡಿದ್ದೀವಿ. ಈ ಸ್ವತ್ತು ಇಡೀ ರಾಜ್ಯದಲ್ಲಿ ಗ್ರಾಮೀಣ ಭಾಗಕ್ಕೆ, ನಮ್ಮ ಗ್ರಾಮೀಣಾಭಿವೃದ್ಧಿಗೆ ಒಂದು ಹಂತದ ಕೆಟ್ಟ ಹೆಸರು ಬರ್ತಾ ಇದ್ದಂಥದ್ದು ಈ ಸ್ವತ್ತಿನಿಂದ. ಅದನ್ನ ಕಳೆದ 2 ವರ್ಷಗಳ ಕಾಲ ನಿರಂತರವಾಗಿ ನಾವೆಲ್ಲ CEOಗಳು, ಅದರಲ್ಲೂ ನಮ್ಮ ಅನುಭವದ ಆಧಾರದ ಮೇಲೆ ಸಾಹೇಬ್ರ ಗಮನಕ್ಕೆಲ್ಲ ತಂದು, ಒಂದು ಜಮೀನನ್ನ ಖರೀದಿ ಮಾಡಿದ್ರೆ 30 ದಿನದಲ್ಲಿ ಖಾತೆ ಆಗ್ಬಿಡ್ತಾ ಇದೆ. ಆದರೆ ಒಂದು ಸೈಟ್ ಖರೀದಿ ಮಾಡಿದ್ರೆ ಆಗ್ತಾ ಇಲ್ಲ. ಅದಕ್ಕೆ ನಿರ್ಣಯಗಳಾಗಬೇಕು ಅಂತ ಬೇರೆ ಬೇರೆ ವಿವಿಧ ಹಂತಗಳಲ್ಲಿ ಅದು ಸ್ಟ್ರಕ್ ಆಗ್ತಾ ಇದೆ. ಅವನ್ನೆಲ್ಲ ಸರಳೀಕರಣಗೊಳಿಸ್ಬೇಕು, ಒಂದು ಕಾಲಮಿತಿ ಆಗಬೇಕು. ಮತ್ತೆ ಇದು ಆಡಳಿತಾತ್ಮಕ ತೀರ್ಮಾನ, ಒಂದು ಈ ಸ್ವತ್ತು ಮಾಡಿಕೊಡೋ ಅಂಥದ್ದು it's administrative decision. ಒಬ್ಬ ಅಧಿಕಾರಿ ತಗೋಬೇಕಾದಂಥ, ಆ ಸ್ಪಾಟ್ನಲ್ಲಿ ತಗೋಬೇಕಾದಂಥ ಒಂದು ಸಣ್ಣ ನಿರ್ಣಯ. ಸೊ ಹಾಗಾಗಿ ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಒಂದು ತಿದ್ದುಪಡಿ ಮಾಡಿ ಸುಲಲಿತ ಮಾಡಿಕೊಡಿ ಅಂತ ವಿನಂತಿಯನ್ನ ಮಾಡಿದ್ರ ಮೇರೆಗೆ ಸರ್ಕಾರ ಬಹಳ ಪರಾಮರ್ಶಿಸಿ ಎಲ್ಲ ರೀತಿಯ ಸಮಸ್ಯೆಗಳಿಗೆ, ಅಂದರೆ ಒಂದು ಜಮೀನಲ್ಲಿ ಮನೆ ಕಟ್ಕೊಂಡಿರೋರಾಗ್ಬೋದು, ಗ್ರಾಮ ಠಾಣೆಗಳಲ್ಲಿ ಕ್ರಮಬದ್ಧವಾಗಿ ಮನೆ ಕಟ್ಕೊಂಡಿರೋದಿರ್ಬೋದು, ಕೈಗಾರಿಕಾ ಪ್ರದೇಶಗಳಿರ್ಬೋದು, ಕ್ರಮಬದ್ಧವಲ್ಲದ ಆಸ್ತಿಗಳಿರ್ಬೋದು, ಎಲ್ಲದಕ್ಕೂ ಕೂಡ ಶಾಶ್ವತವಾದ ಪರಿಹಾರ ಕೊಡೋ ನಿಟ್ಟಿನಲ್ಲಿ ನಮ್ಮ ಜವಾಬ್ದಾರಿ ಏನಿದೆ, ಈ ಸ್ವತ್ತನ್ನು ನಾವು ಎಷ್ಟು ಸುಲಲಿತವಾಗಿ ಕೊಡ್ಬೋದು. ನಾವು 15 ದಿನದಲ್ಲಿ ಕೊಡಲಿಲ್ಲ ಅಂದರೆ ಸುಮೋಟೋ, ಅದು ಸುಮೋಟೋ ಕೊಟ್ಟಂತೆ ಹಿಂಗಾಗುತ್ತೆ ಅನ್ನೋದ್ರ ಬಗ್ಗೆ ಹೊಸ ನಿಯಮವನ್ನು ರೂಪಿಸಿ ಈಗ ಕೊಟ್ಟಿದ್ದಾರೆ. ಇಡೀ ಜಿಲ್ಲೆನಲ್ಲಿ ಸುಮಾರು 3 ಲಕ್ಷ ಈ ಸ್ವತ್ತುಗಳನ್ನು ನಾವು ಮಾಡಬೇಕು ಅಂತ ಸಂಕಲ್ಪ ಮಾಡಿ ಈಗಾಗಲೇ 2 ಮೀಟಿಂಗ್ ಮಾಡಿದ್ದೀನಿ. ಒಂದು ಜಿಲ್ಲಾ ಮಟ್ಟದ ತರಬೇತಿ, ತಾಲೂಕು ಮಟ್ಟದ ತರಬೇತಿ, ಪ್ರತಿ ಗ್ರಾಮಕ್ಕೆ ವೇಳಾಪಟ್ಟಿ, ಪ್ರತಿ ಗ್ರಾಮಕ್ಕೆ ಇಷ್ಟು ದಿನ ಅಂತೇಳಿ ಸ್ವೀಕರಣೆ ಸಮಯಗಳನ್ನು ನಿಗದಿ ಮಾಡ್ತೀವಿ. ಆಯಾ ಗ್ರಾಮದಲ್ಲೇ ತಾವು ಕ್ಯಾಂಪ್ ಆಫೀಸ್ಗಳನ್ನು ಓಪನ್ ಮಾಡಿ ಗ್ರಾಮಗಳಲ್ಲೇ ಈ ಸ್ವತ್ತಿಗೆ ಬೇಕಾದಂಥ ಬೇಸಿಕ್ ಡಾಕ್ಯುಮೆಂಟ್ಸ್, ಅದರಲ್ಲಿ ಸರ್ಕಾರ ತೀರ್ಮಾನ ಮಾಡಿದೆ ಯಾವುದು ಕಡ್ಡಾಯ ದಾಖಲೆ, ಯಾವುದು ಐಚ್ಛಿಕ, ಕೊಟ್ಟರೆ ಕೊಡ್ಬೋದು, ಬಿಟ್ಟರೆ ಬಿಡ್ಬೋದು, ಯಾವುದು ಕೊಡಲೇಬೇಕು, ಬಹಳ ಸುಲಲಿತ ಮಾಡಿ ಅದನ್ನ ಒಂದು ಹೊಸ ಪರಿಕಲ್ಪನೆಯೊಂದಿಗೆ, ಒಂದು ಹೊಸ ಕಾಯ್ದೆಯೊಂದಿಗೆ ಅದನ್ನ ನಮಗೆ ಅನುಷ್ಠಾನ ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಅದನ್ನ ಅನುಷ್ಠಾನ ಮಾಡೋಣ. ಇನ್ನೇನು ಕೆಲವೇ ದಿನಗಳಲ್ಲಿ 7ನೇ ತಾರೀಕು ಮುಖ್ಯಮಂತ್ರಿಗಳು ಜಿಲ್ಲೆಗೆ ಬರ್ತಾ ಇರೋದ್ರಿಂದ ಅದು 4ನೇ ತಾರೀಕು KDP, 1ನೇ ತಾರೀಕು ನಮ್ಮ ಕನ್ನಡ ರಾಜ್ಯೋತ್ಸವ ಇವೆಲ್ಲ ಇರೋದ್ರಿಂದ ಅದು ಮುಗಿದ ತಕ್ಷಣ ಒಂದು ತರಬೇತಿ, ಸಮಗ್ರ ತರಬೇತಿ, ತರಬೇತಿಗೆ ಬೇಕಾದಂಥ ಶೆಡ್ಯೂಲ್ಗಳು, ಅದನ್ನು ಮಾನಿಟರ್ ಮಾಡಲಿಕ್ಕೆ, ಮೇಲುಸ್ತುವಾರಿ ಮಾಡಲಿಕ್ಕೆ ಬೇಕಾದಂಥ ನಮೂನೆಗಳು ಎಲ್ಲವನ್ನು ಸಿದ್ಧಪಡಿಸ್ತಾ ಇದ್ದೀವಿ. ಅದನ್ನೆಲ್ಲ ಮಾಡಿ ಎಲ್ಲ ಹಂತದಲ್ಲಿ ತರಬೇತಿ ಕೊಟ್ಟು ಒಂದು ನಿರ್ದಿಷ್ಟ ದಿನಾಂಕದಿಂದ ಪ್ರತಿ ಪಂಚಾಯತಿ ತಾವು ತಮ್ಮ ಇಡೀ ಪಂಚಾಯತಿಯ ಎಲ್ಲ ಹಳ್ಳಿಗಳಿಗೆ ಕ್ಯಾಂಪ್ ಆಫೀಸ್ ಯಾವತ್ತಿಂದ ಯಾವತ್ತು ವೇಳಾಪಟ್ಟಿಯನ್ನು ತಾವು ಹೊರಡಿಸ್ಬೇಕಾಗುತ್ತೆ. ಪ್ರತಿ ಹಳ್ಳಿಗಳಲ್ಲಿ ಜಾಥಾ ಮಾಡಬೇಕಾಗುತ್ತೆ, ಒಂದು ಅವೇರ್ನೆಸ್ ಕ್ಯಾಂಪ್ ಮಾಡಬೇಕಾಗುತ್ತೆ. ಮಾಡೋದ್ರ ಮೂಲಕ ಎಲ್ಲ ದಾಖಲೆಗಳನ್ನು, ಅವಶ್ಯ ದಾಖಲೆಗಳನ್ನು, ಮತ್ತೆ ಪ್ರತಿ ಹಳ್ಳಿನಲ್ಲಿರುವ ಒಟ್ಟು ಆಸ್ತಿಗಳೆಷ್ಟು, ಎಷ್ಟು ಕೀಸ್ವತ್ತು ಮಾಡಿದ್ದೀರಾ, ಎಷ್ಟು ಬಾಕಿ ಇದ್ದಾವೆ, ಅವನ್ನೆಲ್ಲ ನಾಗರಿಕರಿಗೆ ಪ್ರಚುರಪಡಿಸ್ಬೇಕಾಗುತ್ತೆ. ಈ ಥರದ ಎಲ್ಲ ವ್ಯವಸ್ಥೆಗಳನ್ನ ಹಾಕ್ಕೊಂಡು ಒಂದು ಬಹಳ ಪಾರದರ್ಶಕವಾದಂಥ, ಒಂದು ಅರ್ಥಪೂರ್ಣವಾದಂಥ, ಇಲಾಖೆಗೆ ಗೌರವ ಬರುವಂಥ ಒಂದು ಅಭಿಯಾನವನ್ನು ಚಾಲನೆ ಕೊಡ್ತೀವಿ. ಗೊತ್ತಾಯ್ತಾ? ಮುಂದಿನ ಒಂದು 15 ದಿನದಲ್ಲಿ ಚಾಲನೆ ಕೊಡ್ತೀವಿ. ತಾವೆಲ್ಲ ತುಂಬ ಮೆಟಿಕ್ಯುಲಸ್ ಆಗಿ ನಿಮ್ಮ, ಈಗಾಗಲೇ ಹೇಳಿದೆ ನಾನು, ಕೆಲವು ಅನುಷ್ಠಾನಗಳು ಲೈಫ್ ಟೈಮ್ ಆಪರ್ಚುನಿಟಿ ಅಂತ ನೀವು ಭಾವಿಸ್ಬೇಕು ಅಂತೇಳಿ. ಈಗ ತಾವೇ ಶಾಲೆಗಳ ಅಭಿವೃದ್ಧಿ ಅದು ತಮ್ಮ ಜೀವಮಾನದ ಸಾಧನೆ, ಆ ಥರ ಇದು ಒಂದು ಸಾಧನೆ. ಕುಡಿಯೋ ನೀರಿಂದ ಅದು ಒಂದು ನಿಮ್ಮ ಲೈಫ್ ಟೈಮ್ ಅಚೀವ್ಮೆಂಟ್. ಆ ಥರ ಈ ಸ್ವತ್ತನ್ನು ಕೂಡ ತಾವೆಲ್ಲ ತುಂಬ ಪರ್ಸ್ನಲ್ ಆಗಿ ತಗೋಬೇಕು. ಪ್ರತಿ ಕಟ್ಟ ಕಡೆಯ ಬಡವನಿಗೂ, ವಸತಿ ಇರೋ ಅಂಥವ್ರಿಗೂ, ವಸತಿ ಇಲ್ಲದೆ ಇರೋ ನಿವೇಶನ ಇರೋ ಅಂಥವ್ರಿಗೂ ಕೂಡ ಈ ಸ್ವತ್ತು ವಿತರಣೆ ಆಗಬೇಕು. ಯಾವುದೇ ಅಡೆತಡೆ ಇಲ್ಲ, ಹಕ್ಕುಗಳಿಗೂ ಈ ಸ್ವತ್ತಿಗೂ ಸಂಬಂಧ ಇಲ್ಲ ಅನ್ನೋದನ್ನ ಬಹಳ ಪ್ರಚುರ I mean ಅದನ್ನ ತುಂಬಾ ಸ್ಪೆಸಿಫಿಕ್ ಆಗಿ ಕಾಯ್ದೆನಲ್ಲಿ ಉಲ್ಲೇಖಿಸಲಾಗಿದೆ.
ಹಕ್ಕು ಪಡ್ಕೊಂಡಿದಾರೋ ಬಿಟ್ಟಿದಾರೋ, ಅಲ್ಲಿ ಮನೆ ಇದೆಯಾ, ನಾವ್ ಏನ್ ಕೊಡ್ಬೇಕು ಅನ್ನೋದು ನಮ್ಮ ಜವಾಬ್ದಾರಿ ಇದೆ. ನಮ್ಮ ವ್ಯಾಪ್ತಿನಲ್ಲಿ ನಾವು ಕೊಡೋ ಈ ಸ್ವತ್ತು ತೆರಿಗೆ ವಸೂಲಾತಿಗೆ, ಅವ್ರಿಗೆ ಕೊಡೋ ಸೇವೆಗೆ ನಾವು ಏನ್ ತೆರಿಗೆ ಹಾಕ್ಬೇಕು ಆ ತೆರಿಗೆಯನ್ನ ನಾವು ಸಂಗ್ರಹ ಮಾಡೋದಕ್ಕೆ. ಹಾಗಾಗಿ ಅಷ್ಟಕ್ಕೆ ಸೀಮಿತಗೊಳಿಸ್ಕೊಂಡು ಬಹಳ ಹೇಳ್ತಾ ಅದಕ್ಕೂ ತಾವೆಲ್ಲ ಸಿದ್ಧತೆ ಮಾಡ್ಕೊಂಡು ಸಿದ್ಧತೆ ಒಂದು ಶಾರ್ಟ್ಲಿ ಮೀಟಿಂಗ್ ಮಾಡ್ತೀವಿ. ನೀವು ಏನ್ ಮಾಡ್ಕೊಳ್ಬೇಕು ಏನು ಅಂತೇಳಿ.
ಹೇಳಿ, ಒಂದು ಮಾತು ಹೇಳೋರು ಹೇಳ್ತೀನಿ, ಸುಮ್ಮನೆ ಅರ್ಥ ಆಗೋ ಥರ.
ಹಳ್ಳಿ ವೈಸ್ ನೀವು ಇಷ್ಟೇ 9.5 ಲಕ್ಷ ಆಸ್ತಿಗಳು ಹೊಸ ನಮ್ಮ ಟ್ಯಾಕ್ಸೇಷನ್ ರೂಲ್ಸ್ ಬಂದ ಮೇಲೆ ಅದರ ಆಧಾರದ ಮೇಲೆ ಸರ್ವೆ ಮಾಡಿದಾಗ ಅಸೆಸ್ ಮಾಡಿದೀರಾ. ಇಲ್ಲಿವರೆಗೆ ಈ ಸ್ವತ್ತಾಗಿರುವಂತದ್ದು 3 ಲಕ್ಷ, 3.5 ಲಕ್ಷ, ಇನ್ನೂ 6.25 ಲಕ್ಷ ಈ ಸ್ವತ್ತು ಬಾಕಿ ಇದೆ. ಅದರಲ್ಲಿ ಅಭಿಯಾನದಲ್ಲಿ ನಮ್ಮ ಪ್ರಯತ್ನ 6 ಲಕ್ಷನೂ ಮಾಡಬೇಕು ಅಂತ, ಕನಿಷ್ಠ 3 ಲಕ್ಷ ಈ ಸ್ವತ್ತು ಮಾಡಬೇಕು ಅಂತ. ಈ 30 ವರ್ಷ ಆಗಿರೋ ಕೆಲಸ ಒಂದೇ ವರ್ಷದಲ್ಲಿ, ಅದು ಒಂದು 3-4 ತಿಂಗಳಲ್ಲಿ ಮಾಡಬೇಕು ಅನ್ನೋ ಸಂಕಲ್ಪ ಹಾಕೊಂಡಿದೀವಿ. ನೀವೆಲ್ಲ ಅದು ನಿಮ್ಮ ಸಂಕಲ್ಪನೆ, ನೀವುಗಳು ಕೂಡ ಪ್ರತಿ ಮೀಟಿಂಗ್ಗಳಲ್ಲಿ ಅದು ಎಷ್ಟು ಸುಲಲಿತ ಆಗುತ್ತೋ ಒಳ್ಳೇದು ಸರ್ ಅನ್ನೋ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರಿ, ತಮ್ಮ ಅನುಭವಗಳನ್ನು ಶೇರ್ ಮಾಡಿದ್ರಿ. ಪೈಲಟ್ ತುಮಕೂರಲ್ಲಿ ಒಂದು ಗ್ರಾಮ ಪಂಚಾಯತ್ನಲ್ಲಿ ಪೈಲಟ್ ಕೂಡ ನಾವು ಮಾಡಿದೀವಿ. ಸೊ ಈ ಥರದ್ದೆಲ್ಲ ಅನುಭವಗಳನ್ನ ಇಟ್ಕೊಂಡು ನಾವು ಮಾಡ್ತೀವಿ. ಉದಾಹರಣೆಗೆ ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು ಹೇಳ್ಬೇಕಂದ್ರೆ 1,18,848 ಈ ಸ್ವತ್ತು ಆಸ್ತಿಗಳಿದಾವೆ P2ನಲ್ಲಿ. ಇಲ್ಲಿವರೆಗೆ 31,697 ಈ ಸ್ವತ್ತು ವಿತರಣೆ ಮಾಡಿದೀವಿ. ಇನ್ನು 70,151 ಈ ಸ್ವತ್ತುಗಳು ಬಾಕಿ ಇದಾವೆ. ಸೊ ಆ 70,000 ಕೊಡೋದು ನಮಗೆ ಉದ್ದೇಶ, ಗೊತ್ತಾಯ್ತಾ? ಸೊ ಅದನ್ನ ಮತ್ತೆ 100% ಇದೆಲ್ಲನೂ ಕೂಡ ನಾವು ಸಕಾಲದಲ್ಲಿ, every application will be entered in Sakala, ಸಕಾಲದಲ್ಲೇ entry ಮಾಡ್ತೀವಿ, ಸಕಾಲದಲ್ಲೇ ಅದಕ್ಕೆ ಒಂದು ಅಂತಿಮ ಸ್ವರೂಪವನ್ನು ಕೊಡ್ತೀವಿ. ಓಕೆ, ಸೊ ಈ ತರ ಎಲ್ಲ ಲೇಯರ್ಸ್ನ ಹಾಕಿ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದನ್ನ ಎಲ್ಲ ಕೈ ಜೋಡಿಸಿ ಒಂದು ಮಿಷನ್ ಮೋಡಲ್ಲಿ ಮಾಡೋಣ. ಇಡೀ ರಾಜ್ಯದಲ್ಲೇ ಮಾದರಿ ಕೆಲಸವಾಗಿ ನಮ್ಮ ತುಮಕೂರಿನಲ್ಲಿ, ಶಿರಾದಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಇದಾಗ್ಲಿ ಅನ್ನೋ ಒಂದು ಮಾಹಿತಿಯನ್ನು ಕೂಡ ನಮ್ಮ ಸೊ ಈ ತರ ಮಾಡ್ತೀನಿ. ಓಕೆ, ಸೊ ಇಷ್ಟು ಮಾತುಗಳೊಂದಿಗೆ ಸಮಯದ ತುಂಬಾ ಒತ್ತಡಗಳಿದಾವೆ, ಅಭಾವ ಇದೆ. ಹಾಗಾಗಿ ಬೆಳಗ್ಗೆಯಿಂದನೇ ನಾನು ಮೀಟಿಂಗ್ ಮಾಡ್ಬೇಕಾಯ್ತು. ಇನ್ ಮುಂದೆ ನಮ್ದು ನಾವು ಆಫೀಸ್ ವರ್ಕ್ 90% ಮುಗಿಸ್ಬಿಟ್ಟಿದೀವಿ. ಎಲ್ಲ ಅನುಮೋದನೆ ಕೊಟ್ಟಾಯ್ತು, ಅಡ್ಮಿನಿಸ್ಟ್ರೇಟಿವ್ ಸ್ಯಾಂಕ್ಷನ್ ಕೊಟ್ಟಾಯ್ತು, ಎಲ್ಲ ಮಾಡಾಯ್ತು. ಈಗ ಏನಿದ್ರು ಫೀಲ್ಡ್, ನೀವು ಅಷ್ಟೇ ಕಾಮಗಾರಿಗಳ ಮುಂದೆ ನಿಂತ್ಕೊಳ್ಳಿ, ಫೀಲ್ಡ್ಗಳಲ್ಲಿರಿ, ಜನಸಾಮಾನ್ಯರಿಗೆ ಸ್ಪಂದಿಸಿ ಕೆಲಸ ಮಾಡಬೇಕು. ಎಲ್ಲ ಲೈನ್ ಡಿಪಾರ್ಟ್ಮೆಂಟ್ಸ್ಗಳಿಗೂ ಅಷ್ಟೇ. ಇವತ್ತು ಏನೇನು ಸೂಚನೆ ಕೊಟ್ಟಿದ್ದೀನಿ, ಮೂಲಭೂತ ಸೌಕರ್ಯ ಒಂದಾದ್ರೆ ನಿಮ್ಮ ಸೇವೆಗಳು ಬಹಳ ಮುಖ್ಯ, ಪದೇ ಪದೇ ಅದನ್ನು ಹೇಳ್ತಾ ಇದ್ದೀನಿ. ಅತ್ಯಂತ ಗರಿಷ್ಠ ಗುಣಮಟ್ಟದ ಸೇವೆಗಳನ್ನ ತಾವೆಲ್ಲ ಮಾಡಬೇಕು ಅನ್ನೋದು ನಮ್ಮ ಎಲ್ಲರ ಅಪೇಕ್ಷೆ ಇದೆ. ಜಯಚಂದ್ರ ಸಾಹೇಬ್ರು ಕೂಡ ಮಾನ್ಯ ಮುಖ್ಯಮಂತ್ರಿಗಳನ್ನ ಕರೆಸಿ ಒಂದು ಐತಿಹಾಸಿಕ ಕಾರ್ಯಕ್ರಮ ಮಾಡಬೇಕು, ನಿವೇಶನಗಳು 10,000 ನಿವೇಶನ ಕೊಡಬೇಕು.
ಬೇರೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬೇಕು ಅನ್ನೋ ಅಪೇಕ್ಷೆ ಅವ್ರಿಗೂ ಕೂಡ ಇದೆ. ಸರ್ರು ಕೂಡ ನಿನ್ನೆ ರಾತ್ರಿ ಈ ತರ ಹೋಗ್ತಾ ಇದ್ದೀನಿ ಸರ್ ಅಂತ ಮಾತಾಡಿದಾಗ ಸರ್ರು ಕೂಡ ಕೆಲವು ಸೂಚನೆಗಳನ್ನ ಕೊಟ್ಟಿದ್ದಾರೆ. ಅವುಗಳನ್ನೆಲ್ಲ ನಾವು ಇವತ್ತು ಚರ್ಚೆ ಮಾಡಿದೀವಿ. ಜೊತೆಗೆ ಅವ್ರಿಗೂ ಕೂಡ ನಾನು ಕೆಲವು ಮನವಿಗಳನ್ನ ಮಾಡಿದ್ದೀನಿ. ಒಟ್ಟಾರೆ ಒಂದು ಮಾದರಿ ವ್ಯವಸ್ಥೆ ತರಲಿಕ್ಕೆ ಎಲ್ಲರೂ ನಾವೆಲ್ಲ ಕೈ ಜೋಡಿಸಿ ಕೆಲಸ ಮಾಡಬೇಕಾಗತ್ತೆ, ಜನರ ವಿಶ್ವಾಸ ಗಳಿಸಿ ಕೆಲಸ ಮಾಡಬೇಕಾಗತ್ತೆ. ಆ ಕೆಲಸವನ್ನ ಮಾಡೋಣ ಅಂತೆ. ಓಕೆ, ಸೊ ಫಾರ್ಮೇಶನ್ ಎಷ್ಟಾಗಿದೆ? 4056 ಸೈಟ್ಸ್ ಫಾರ್ಮೇಶನ್ ಆಗಿದೆ. ಎಲ್ಲ ಟೌನ್ ಪ್ಲಾನ್ ಅಪ್ರೂವ್ಡ್ ಪ್ಲಾನ್ ಪ್ರಕಾರ ಆಗಿದೆ. First time in the history ನಗರ ಯೋಜನೆ ಸೈಟು, ಪಾರ್ಕು, ರೋಡ್ ಏನ್ ಡೈಮೆನ್ಷನ್ ಬಿಡಬೇಕು ಅಂತ ಅದನ್ನೆಲ್ಲ ಬಿಟ್ಟು, ಇವೆಲ್ಲ ಸುಮ್ಮನೆ ನಾಳೆ ಏನೋ ಸ್ಲಮ್ ಆಗೋ ತರ ನಾವು ಫಾರ್ಮೇಶನ್ ಮಾಡಿಲ್ಲ. ಇವೆಲ್ಲ ಅತ್ಯಂತ ಗುಣಮಟ್ಟದ ಬಡಾವಣೆಗಳಾಗೋ ರೀತಿಯಲ್ಲಿ 4000 ಸೈಟ್ ಮಾಡಿದೀವಿ. ಆ ಹೆಮ್ಮೆ ಇದೆ. ಈಗ ನಿಮ್ಮ ಮುಂದೆ ಇರೋ ಬಿಗ್ಗೆಸ್ಟ್ ಚಾಲೆಂಜು ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡುವಂಥದ್ದು. ಅದನ್ನ ಜಿಲ್ಲಾ ಮಟ್ಟದ ನೋಡಲ್ ಅಧಿಕಾರಿಗಳನ್ನ ಹಾಕಿದೀವಿ ಮೇಲುಸ್ತುವಾರಿ ಮಾಡ್ಲಿಕ್ಕೆ. ಯಾರೇ ಒತ್ತಡ ತಂದ್ರು ಯಾವುದೇ ಒತ್ತಡಗಳಿಗೆ ತಾವು ಮಣಿಬಾರ್ದು. ಏನ್ ನಮ್ಮ ವಸತಿ ರಹಿತರ ಲಿಸ್ಟ್ ನಲ್ಲಿದ್ದಾರೆ, ನಿವೇಶನ ರಹಿತರ ಲಿಸ್ಟ್, ಆ ಲಿಸ್ಟ್ ಇಂದಾನೇ ಸೆಲೆಕ್ಷನ್ ಆಗಬೇಕು. ಎಲ್ಲೇ ಒತ್ತಡಗಳಿದ್ರೆ ದಯವಿಟ್ಟು ಗಮನಕ್ಕೆ ತಗೊಂಬನ್ನಿ. ಮತ್ತೆ ಇಒ ಅವರು ನೀವೇ ಎಲ್ಲಾ ಸೆಲೆಕ್ಷನ್ ಅಲ್ಲೂ you should be part of that selection. ನೀವು ಹೋದ್ರೆ ಮಾತ್ರ ಅವ್ರಿಗೊಂದು ಶಕ್ತಿ ಸಿಕ್ಕದಂಗೆ ಆಗುತ್ತೆ PDOಸ್ಗೆ, ಗೊತ್ತಾಯ್ತಾ? ನೈಜವಾಗಿ ಆಯ್ಕೆ ಮಾಡೋಕ್ಕೆ ನೀವು ಮತ್ತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹೋಗೇ ಸೆಲೆಕ್ಷನ್ ಮಾಡಿಸ್ಬೇಕು. ಮುಲಾಜಿಲ್ಲ ಯಾರಾದರೂ ಅವ್ರನ್ನ ಹಾಕಿ, ಅಣ್ಣನ ಹಾಕಿ, ತಮ್ಮನ್ನ ಹಾಕಿ ಅಂತಾರೆ ಅಂದ್ರೆ ಕಿತ್ತಾಕಿ, ಇಲ್ಲ ಮುಂದಾಕ್ಬೇಕಾ ಹಾಕಿ, ವ್ಯವಸ್ಥೆ ಇಟ್ಕೊಂಡು ಸರಿಯಾಗಿ ಸಿದ್ಧತೆ ಮಾಡ್ಕೊಂಡು ಬೇಕಾದ್ರೆ ಹೋಗಿ ಇನ್ನೊಂದು ಮೀಟಿಂಗ್ ಮಾಡೋಣ. But don't allow any ineligible beneficiaries. ಅಷ್ಟು ಮಾತನ್ನ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.